ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಸೂಪರ್ ಹಾಗೂ ಈಸಿ ಆಗುವಂಥ ಬಿರಿಯಾನಿ. ಖಂಡಿತವಾಗ್ಲೂ ಇದನ್ನು ನೀವು ನಿಮ್ಮ ವೀಕೆಂಡ್ ಅಥವಾ ನಿಮ್ಮ ಯಾವುದಾದ್ರೂ ಪಾರ್ಟಿ ಏನಾದರೂ ಇದೆ ಆದರೆ ಟ್ರೈ ಮಾಡಿ. ಫಸ್ಟಿಗೆ ಇಲ್ಲಿ ಗರಂ ಮಸಾಲವನ್ನು ತೊಗೊಂಡಿದ್ದೀನಿ. ಏಲಕ್ಕಿ, ಬಡಿ ಶೇಪ್, ಲವಂಗ, ಚಕ್ರಫಲ, ದಾಲ್ಚಿನ್ನಿ ಹಾಗೂ ಬಡಿ ಇಲಾಯ್ಚಿ ಎಲ್ಲವನ್ನು ಸ್ವಲ್ಪ ಸ್ವಲ್ಪನೇ ನಾನು ತೋರಿಸಿದಾಗೆ ತಗೊಂಡು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಹುಡಿ ಮಾಡಿ ತೆಗೆದಿಟ್ಕೊಳ್ಳಿ. ಫಸ್ಟಿಗೆ ನಾವಿಲ್ಲಿ ರೈಸನ್ನು ಇವಾಗ ಬಾಯ್ಲ್ ಮಾಡಲಿಕ್ಕಿಡೋಣ. ಇಲ್ಲಿ ನೀರನ್ನು ಇಟ್ಟಿದ್ದೀವಿ. ಇದಕ್ಕೆ ಸ್ವಲ್ಪ ಬಿರಿಯಾನಿ ಎಲೆ ಪರಿಮಳಕ್ಕೋಸ್ಕರ ಹಾಕ್ತಾ ಇದ್ದೀನಿ. ಇದ್ದರೆ ಹಾಕಿ, ಇಲ್ಲದ್ರೆ ಪರವಾಗಿಲ್ಲ. ಗರಂ ಮಸಾಲ ಸ್ವಲ್ಪ ಹುಡಿ ಮಾಡಿದ್ವಿ ನೋಡಿ, ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಸಕ್ಕರೆಯನ್ನು ಹಾಕೋಣ. ಇದರಿಂದ ತುಂಬ ಟೇಸ್ಟಾಗಿ ಬರುತ್ತೆ ರೈಸ್. ಎಣ್ಣೆಯನ್ನು ಹಾಕಿ 1 ಚಮಚದಷ್ಟು, 1 ಟೇಬಲ್ ಸ್ಪೂನಷ್ಟು ಹಾಗೂ ನೀರು ಚೆನ್ನಾಗಿ ಕುದಿ ಬಂದಿದೆ. ಇದಕ್ಕೆ ತೊಳೆದಿಟ್ಟ ಬಿರಿಯಾನಿ ರೈಸನ್ನು ಹಾಕೋಣ. ಅಷ್ಟು ತನಕ ಬಿರಿಯಾನಿಗೆ ಮಸಾಲ ರೆಡಿ ಮಾಡೋಣ. ಇಲ್ಲಿ ಕೊತ್ತಂಬರಿ ಕಾಳು 1 ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಗರಂ ಮಸಾಲ ತೊಗೊಂಡಿದ್ದೀನಿ. ಏಲಕ್ಕಿ, ದಾಲ್ಚಿನ್ನಿ, ಲವಂಗ, ಬಡಿ ಶೇಪ್ ಸ್ವಲ್ಪ ಹಾಗೂ ಪೆಪ್ಪರ್ ಸ್ವಲ್ಪ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ನೀರು ಕುದಿ ಬರ್ತಾ ಉಂಟು. ಇವಾಗ ಬಾಸುಮತಿ ರೈಸನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾವು 6 ಕಪ್ಪಷ್ಟು ರೈಸನ್ನು ಹಾಕಿದ್ದೀವಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಹಾಗೂ ಇದನ್ನು ಮುಚ್ಚಿಡಿ. ಇನ್ನೊಂದು ಸೈಡಲ್ಲಿ ಚಿಕನನ್ನು ಮ್ಯಾರಿನೇಟ್ ಮಾಡಲಿಕ್ಕಿಡೋಣ. 2 kgಯಷ್ಟು ಚಿಕನನ್ನು ತಗೊಂಡು ಫಸ್ಟಿಗೆ ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ ಮಸಾಲವನ್ನು ಹಾಕಿ, ಆಮೇಲೆ ಇದಕ್ಕೆ ಬಿರಿಯಾನಿ ಮಸಾಲ, ಚಿಲ್ಲಿ ಪೌಡರ್ 1.5 ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಅರಶಿನ ಪೌಡರ್ ಇಷ್ಟನ್ನು ಕೂಡ ಹಾಕೋಣ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ, ಆಮೇಲೆ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು 2 ಚಮಚದಷ್ಟು ಹಾಕೋಣ. ಸ್ವಲ್ಪ ಪುದೀನ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದರೊಂದಿಗೆ 1 ಕಪ್ಪಷ್ಟು ಮೊಸರು. ದೊಡ್ಡ ಕಪ್ಪಲ್ಲಿ 1 ಕಪ್ಪಷ್ಟು ಮೊಸರನ್ನು ಇಲ್ಲಿ ಹಾಕಿದ್ದೀವಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಹಾಗೂ ಇದನ್ನು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಲು ಹಾಗೆಯೇ ಬಿಡೋಣ. ಇನ್ನೊಂದು ಸೈಡ್ ರೈಸ್ ರೆಡಿಯಾಗಿದೆ. ರೆಡಿಯಾಗಿದ್ದೆ ಆಮೇಲೆ ನಾವು ಈ ಚಿಕನನ್ನು ಬಾಯ್ಲ್ ಮಾಡಲಿಕ್ಕೆ ಇಡೋಣ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಆಮೇಲೆ ಚಿಕನನ್ನು ಡೈರೆಕ್ಟಾಗಿ ಆ ಎಣ್ಣೆಗೆ ಹಾಕಿಬಿಡಿ. ಎಣ್ಣೆ ಬಿಸಿಯಾಗಿದ್ದೆ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಚಿಕನ್ ಈ ರೀತಿ ಫ್ರೈ ಆಗಲಿ. ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡೋಣ. ಸ್ವಲ್ಪ ಹೊತ್ತಲ್ಲಿ ಚಿಕನ್ ಈ ರೀತಿ ನೀರು ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಚಿಕನನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಿಸೋಣ. ಇಲ್ಲಿ ನೀವು ನೋಡ್ಬೋದು ಚಿಕನ್ ಬೇಯ್ತಾ ಬಂದಿದೆ. ಇವಾಗ ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ನಾವು ಫ್ರೈ ಮಾಡಿದ ಆನಿಯನನ್ನು ಸೇರಿಸಿ 1 ಕಪ್ಪಷ್ಟು ಆನಿಯನನ್ನು ಹಾಕಿದ್ದೀವಿ. ಸ್ವಲ್ಪ ಬೇಕಿದ್ದರೂ ಗ್ರೈಂಡ್ ಮಾಡಿ ಕೂಡ ನೀವು ಇಲ್ಲಿ ಸೇರಿಸ್ಬೋದು. ಇವಾಗ ಗ್ರೇವಿ ಸ್ವಲ್ಪ ತಿಕ್ಕಾಗಲಿಕ್ಕೆ ನಾವು ಅದನ್ನು ಹಾಗೆಯೇ ಫಾಸ್ಟ್ ಫ್ಲೇಮಲ್ಲಿ ಇಡೋಣ ಗ್ಯಾಸನ್ನು. ಸ್ವಲ್ಪ ಹೊತ್ತಲ್ಲಿ ನೋಡ್ಬೋದು ಗ್ರೇವಿ ಸ್ವಲ್ಪ ಡ್ರೈ ಆಗಿ ನೋಡಿ ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಇವಾಗ ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡಿ. ಬಿರಿಯಾನಿಗೆ ಇವಾಗ ಚಿಕನ್ ರೆಡಿಯಾಗಿದೆ. ಇವಾಗ ರೆಡಿ ಮಾಡೋಣ. ಬೇಕಿದ್ರೆ ಕೆಳಗಡೆ ಸ್ವಲ್ಪ ತುಪ್ಪವನ್ನು ಹಾಕಿ ರೈಸನ್ನು ಲೇಯರ್ ಲೇಯರ್ ಆಗಿ ಹಾಕೋಣ. ಇಲ್ಲಿ ಸ್ವಲ್ಪ ಕ್ಯಾಶ್ಯೂನೆಟ್ ಹಾಗೂ ಗ್ರೇಪ್ಸನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಅದನ್ನು ಕೂಡ ಸೇರಿಸ್ತಾ ಇದ್ದೀವಿ. ಸ್ವಲ್ಪ ಕೇಸರನ್ನು ಕೂಡ ಹಾಕೋಣ ಹಾಗೂ ಫ್ರೈಡ್ ಆನಿಯನನ್ನು, ಪುದೀನ ಹಾಗೂ ಕೊತ್ತಂಬರಿಯನ್ನು ಕೂಡ ಹಾಕೋಣ. ಸ್ವಲ್ಪ ರೈಸ್ ಮಿಕ್ಸ್ ಮಾಡಿ ಈ ರೀತಿ ಎಲ್ಲದಕ್ಕೂ ಫ್ಲೇವರ್ ಚೆನ್ನಾಗಿ ಹೋಗಲಿ ಅಂತ ಹೇಳಿ ತುಪ್ಪ ಎಲ್ಲ ಹಾಕಿದ್ದೀವಲ್ವ, ಹಾಗಾಗಿ. ಆಮೇಲೆ ರೆಡಿ ಮಾಡಿದ ಬಿರಿಯಾನಿ ಚಿಕನ್ ಮಸಾಲ ಇತ್ತು ನೋಡಿ, ಅದನ್ನು ಇದಕ್ಕೆ ಹಾಕಿ ಮೇಲ್ಗಡೆಯಿಂದ. ಮತ್ತೊಮ್ಮೆ ಅದೇ ರೀತಿ ರೈಸ್ ಎಲ್ಲ ಹಾಕಿ ರೆಡಿ ಮಾಡೋಣ. ಓಕೆ, ಈಗ 2-3 ಸಲ ಅದೇ ರೀತಿ ಮಾಡಿ ಬಿರಿಯಾನಿ ಇವಾಗ ರೆಡಿಯಾಗಿದೆ, ನೋಡ್ಬೋದು ನೀವು. ಇದನ್ನೀಗ ಸ್ವಲ್ಪ ಹೊತ್ತು ಹಾಗೆಯೇ ಮುಚ್ಚಿಡೋಣ. ಒಂದು 5 ನಿಮಿಷ ಒಳ್ಳೆ ರೀತಿದು ದಮ್ ಬರಲಿ, ಆಮೇಲೆ ಬಿರಿಯಾನಿ ರೆಡಿ ಆಗುತ್ತೆ. ತುಂಬ ಹೊತ್ತು ದಮ್ಮಿಗೆ ಇಡಬೇಡಿ, ಯಾಕೆಂದರೆ ಸ್ವಲ್ಪ ಡ್ರೈ ಆಗುತ್ತೆ ಇಲ್ದ್ರೆ ಬಿರಿಯಾನಿ. ಓಕೆ, ಸ್ವಲ್ಪ ಹೊತ್ತು ಇಟ್ಟಾಗಿದೆ. ಇವಾಗ ಇಲ್ಲಿ ಬಿರಿಯಾನಿ ರೆಡಿಯಾಗಿದೆ. ಘಮ ಘಮ ಪರಿಮಳ ಬರ್ತಾ ಉಂಟು. ನೀವು ಕೂಡ ಟ್ರೈ ಮಾಡಿ, ತುಂಬ ಸಿಂಪಲ್ ಇದೆ ಹಾಗೂ ಖಂಡಿತವಾಗಲೂ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿ ಯಾವ ರೀತಿ ಜ್ಯೂಸಿಯಾಗಿ ಆ ರೈಸ್ ಎಲ್ಲ ಪರ್ಫೆಕ್ಟಾಗಿ ಯಾವ ರೀತಿ ಬಂದಿದೆ, ಕಲರ್ಫುಲ್ಲಾಗಿ ಅಂತ ಹೇಳಿ.
ಇದೇ ರೀತಿ ನೀವು ಟ್ರೈ ಮಾಡಿ ಹೇಳಿ ಹೇಗೆ ಆಗಿತ್ತಂತ ಹೇಳಿ. ಇವತ್ತಿನ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.